Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ರಿಗೂ ನಮಸ್ಕಾರ. ಜಗನ್ ಸರ್, ತುಂಬ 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 ಬ್ಯೂಟಿಫುಲ್ ಆಗಿದೆ. ಇನ್ನೊಂದು ಎರಡು ಸತಿ ಮತ್ತೆ ಮನೆಗೆ ಹೋಗಿ ಟೀಸರ್ ನೋಡಿ ಫೋನ್ ಮಾಡಿ ಹೇಳ್ತೀನಿ, <laughs> ಮಾತಾಡೋಣ. ಆಮ್, ಹೊಂದಿಸಿ ಬರೆಯಿರಿಲಿ ಅಷ್ಟೇ, ಎಲ್ಲ ಪಾತ್ರಗಳನ್ನ ತುಂಬ ಅದ್ಭುತವಾಗಿ ತೋರಿಸ್ತಾ ಇದ್ರು, ತೋರಿಸಿದ್ರು. ಆ್ಯಂಡ್ ಲೇಯರ್ಸ್ ಇತ್ತು ಎಲ್ಲ ಪಾತ್ರಗಳಿಗೂ. ಇದೇ ರೀತಿ ಅದೇ ಸೇಮ್ ಫೀಲ್ ಬರ್ತಾ ಇದೆ ನನಗೆ. ಕಾಂಪ್ಲಿಕೇಟೆಡ್ ಫಿಲ್ಮ್ನ, ಸಾರಿ, ಕಾಂಪ್ಲಿಕೇಟೆಡ್ ಪಾತ್ರಗಳನ್ನ ಹೆಂಗೆ ಸಿಂಪಲ್ಲಾಗಿ ತೋರಿಸ್ಬೋದು ಅಂತ ನೀವು ತೋರಿಸ್ಕೊಡ್ತೀರಾ ಯಾವಾಗಲೂ. ಆ್ಯಂಡ್ I've always said Jagan sir ತುಂಬ ಒಳ್ಳೆ ರೈಟರ್ ಅಂತ. ನಮ್ಮ ಜೋ ಅವರು ಮ್ಯೂಸಿಕ್ ಡೈರೆಕ್ಟ್ರು ಅದ್ಭುತವಾಗಿ ಮಾಡಿದ್ದಾರೆ. Sithara ma'am, so happy to see you again in kannada films. And Rajesh sir, ದಯವಿಟ್ಟು ಗಮನಿಸಿ, ನಾನು ವರ್ಕ್ ಮಾಡಿದ್ವಿ, ಜೊತೆಗೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿಲ್ಲ ಅಷ್ಟೇ. ಆಮ್, ಅಜಿತ್ ಅವರು, ಹಾಯ್ ಸರ್, ಹೇಗಿದ್ದೀರಾ? So nice to see you here. And Ruchika ಅವರು, ರುಚಿತಾ, ರುಚಿಕಾ, ರುಚಿಕಾ ರೈಟ್? ಯಾ, ರಚಿತಾ, ರಚನಾ, ಸಾರಿ,
ಏ, ಎಲ್ಲರೂ ಹೆಸರು ಕೇಳಿ ತಪ್ಪು ತಪ್ಪಾಗಿ ಹೇಳಿದ್ರೆ ಹೆಂಗೆ ಇದು?
ಯಾರ ಹೆಸರು ತಪ್ಪಾಗಿ ಹೇಳಿದೆ?
ನನ್ನ ನನ್ನ ಹೆಸರು ಬೇರೆ ತಪ್ಪಾಗಿ ಹೇಳಿದ್ರು.
ರಚಿತಾ, ಸಾರಿ, ರಚನಾ, ಓಕೆ. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ. ಆಲ್ the best ನಿಮಗೂ ಕೂಡ, debut film, all the best ಎಲ್ಲ ಹೋಲ್ ಟೀಮ್ಗೆ ಆಲ್ the best.